ಸಮಸ್ತ ಕಾಂಗ್ರೆಸ್ ಬಂಧುಗಳಿಂದ ಕಾರ್ಯ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಬೃಹತ್ ಉದ್ಯೋಗ ಮೇಳ ಈ ಉದ್ಯೋಗ ಮೇಳದಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ನಮ್ಮ ವೇದಿಕೆಯ ಗಣ್ಯಾತಿ ಗಣ್ಯರು ಎಲ್ಲರೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರ ಅಭಿನಯಿಸ್ತಾ ಹಾಗೆ ಮುಂದೆ ನಮ್ಮ ಯುವ ಜನತೆ ಏನಿದ್ದೀರಾ ಇಂಟರ್ವ್ಯೂ ಯಾರಿ ಆಗಿದೆ ಅವರಿಗೆ ಎಂಬತ್ತು ಕಂಪನಿಗಳು ಇದ್ದಾವೆ ಅದು ಮೇಲೆ ಒಂದು ಆಗುತ್ತೆ ದಯವಿಟ್ಟು ನೀವು ಆಸೀರ್ ಇಲ್ಲಿ ಬಂದು ನಿಮಗೆ ಆದಂತ ತಿಂಡಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ಆರಣ್ಣನವರು ಜೊತೆಗೆ ಮಧ್ಯಾಹ್ನ ಊಟ ಕೂಡ ನಿಮ್ಗೆ ಯಾವುದೇ ತೊಂದರೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ನೀವು ಜರಾಡ್ಸ್ಗೂ ಕೂಡ ಆಚೆ ಹೋಗಂಗಿಲ್ಲ ಈ ಮೂರ್ ನಾಲ್ಕು ಸ್ಟೆಪ್ಗಳಲ್ಲಿ ಮಾಡಿಕೊಟ್ಟಿದ್ರು ನಮ್ಮ ಸಬೇಗೌಡರು ನಿಮ್ಗೆ ಯಾವುದೇ ತೊಂದರೆ ಆಗಿರ್ತಕ್ಕಂಥ ಕೆಲಸ ಇಲ್ಲಿ ನಡೆಯೋದಿಲ್ಲ ನೀವು ನಿಶ್ಚಿಂತದಿಂದ ಕೂತು ಇಲ್ಲಿ ಬಂದಿರ್ತಕ್ಕಂಥ ನಾಯಕರ ಮಾತಾಡೋದು ನೀವು ಕೇಳಬೇಕು ನಮ್ಮ ನಾಯಕರು ಹೇಳ್ತಾ ಇದ್ರು ಪಕ್ಷದ ಬಗ್ಗೆ ಮಾತಾಡೋದ್ ಬೇಡ ಅಂತ ಮಾತಾಡಲೇಬೇಕು ಈ ವೇದಿಕೆಯಲ್ಲಿ ಯಾಕೆ ಮಾತಾಡ್ಬೇಕಂದ್ರೆ ಇರ್ತಕ್ಕಂಥ ನಾಯಕರೆಲ್ಲ ಕೂಡ ಪಕ್ಷನ್ ಕಟ್ಟತ ನಾಯಕರು ಇವರೆಲ್ಲ ಕೂಡ ದುಡಿದಂತ ನಾಯಕರು ಇಲ್ಲಿ ಈ ನಾಯಕರು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಕಾರ್ಯಕ್ರಮವನ್ನು ಮಾಡದಂತ ಘನತೆ ಗೌರವ ನಮ್ಮ ಅವ್ರ ಸಲ್ಬೇಕ ದಯವಿಟ್ಟು ಇಂತಹ ಕಾರ್ಯಕ್ರಮಗಳು ನನ್ ಹುಟ್ಟು ಬುದ್ಧ ಬಂದಾಗ್ಲಿಂದ ಕೂಡ ಈ ಉದ್ಯೋಗ ಮಾಡ್ಬೇಕು ಸ್ವಂತ ಖರ್ಚಿನಿಂದ ಮಾಡತಕ್ಕಂಥ ಕೆಲಸಗಳು ಇದರಲ್ಲಿ ನೀವು ಪ್ರತಿಯೊಬ್ಬರು ಭಾಗಿಯಾಗಬೇಕಂತ ಹೇಳಿದ್ವಿ ಸತತ ಹದಿನೈದು ದಿವಸಗಳಿಂದ ಕೂಡ ಪ್ರಚಾರ ಮಾಡಿದ್ದೀವಿ ಇದಕ್ಕೆ ಅಂತ ಟೀಮು ನಮ್ಮ ಸರ್ವೇಜ್ ಒಂದು ಟೀಮು ಎನ್ ಎಸ್ ಸಿ ಒಂದು ಟೀಮು ಯೂತ್ ಕಾಂಗ್ರೆಸ್ ಒಂದು ಟೀಮು ಜೊತೆಗೆ ನಮ್ಮ ಅಭಿಷೇಕ ಅವರು ಇದು ಕಾಂಗ್ರೆಸ್ ಅದನ್ ಟೀಮು ಉಮಾಶಂಕರನ್ ಟೀಮು ಅವ್ರಿಗೆಲ್ಲ ಚಿರುಣೀರ್ ಆಗಿರ್ತಾರೆ ಈ ನಾಯಕರೆಲ್ಲ ಕೂಡ ಯಾಕಂತ ಹೇಳಿ ಮೂರು ದಿವ್ಸದಿಂದ ಕೂಡ ಅವರು ನಿದ್ದೆ ರಾತ್ರಿ ನಿದ್ದೆ ಮತ್ತೆ ಕೆಲಸ ಮಾಡಿದಾರೆ ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ ವೇದಿಕೆ ಮೇಲೆ ಮುಂದೆ ಕೊಡ್ತಿರ್ತಕ್ಕಂಥ ನಾಯಕರಿಗೂ ಕೂಡ ನನ್ನ ಹೃದಯ ನಮಸ್ಕಾರ ಹೇಳುತ್ತಾ ಈ ಒಂದು ನಿಯಮಗಳನ್ನ ನಮ್ಮ ಆಗ ನಡ್ಸ್ಕೊಡ್ಬೇಕು ಕೊತ್ತೂರು ಮಂಜು ಮಾಡ್ಕೊಡ್ಬೇಕಂತ ಹೇಳಿದ್ರು ದಯವಿಟ್ಟು ಮತ್ತೆ ಅದನ್ನು ನಾವು ರಿಪೀಟ್ ಮಾಡ್ತಾ ಇದ್ದೀವಿ ಆ ಕೆಲಸ ಏನ್ ಹೇಳಿದ್ದಾರೆ ದಯವಿಟ್ಟು ಮುಡುವಾಗಿಲ್ಲ ಮಾಜಿ ಮಾಜಿ ಶಾಸಕರು ಹಾಗೆ ಕೋಲಾರನ ಹಾಲಿ ಶಾಸಕರಾದಂತ ಕೋರ್ ಮಂಜುನಾಥ ಅವರದನ್ನ ದಯವಿಟ್ಟು ಇದು ನಿಮ್ಮ ಹೆಜ್ಜೆ ಇಟ್ಟಂತ ತಾಲೂಕು ನಿಮ್ಮನ್ನ ಬೆಳೆಸಿದಂತ ತಾಲೂಕು ಆ ತಾಲೂಕಿಗೆ ನಿಮ್ಮಿಂದ ಆದಷ್ಟು ಕೊಡುಗೆ ಆಗ್ಬೇಕು ಅಂತ ನಾನು ಈ ಬೇದಿಕೆ ಮೇಲೆ ಒತ್ತಾಯ ಪೂರ್ವಕ ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿ ಇನ್ನ ನಿಮ್ಮ ಬಗ್ಗೆ ಮಾತಾಡಾದ್ರೆ ಯುವ ಯುವತಿಯ ದಯವಿಟ್ಟಿಗೆ ಗಮನ ಕೊಡಬೇಕು ನೀವ್ ಯಾರಲ್ಲಿ ಇಂಟರ್ವ್ಯೂ ನಿಂತಿದ್ದೀರಾ ಇಂತ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಬಹಳಷ್ಟು ಖರ್ಚು ಹೆಚ್ಚಾಗುತ್ತೆ ಇವತ್ತ ನಿಟ್ಟಿನಲ್ಲಿ ಯಾರತ್ರ ಒಂದು ರೂಪಾಯಿ ಸಹಾಯ ಪಡ್ಕೊಳ್ಳದೆ ನಮ್ಮ ಆಗ ನಡುವೆ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಅನ್ಕೊಂಡಿದರೆ ಅವ್ರಿಗೆಲ್ಲ ಕೂಡ ನೀವು ಶುಭ ಕೋರಬೇಕು ಜೊತೆಗೆ ಇಂಥ ಕಾರ್ಯಕ್ರಮ ಬರ್ತಕ್ಕಂಥ ದಿನಗಳಲ್ಲಿ ಆರೋಗ್ಯ ಶಿಬಿರ ತದನಂತರ ಯಥೆಚ್ಚಾಗಿ ನಮ್ಮ ದೇಶದಲ್ಲಿ ಕಾಣತಕ್ಕಂತ ಒಂದೇ ಒಂದು ಕೊರತೆ ಏನಂದ್ರೆ ನಿರುದ್ಯೋಗ ಸಮಸ್ಯೆ ಈ ನಿರುದ್ಯೋಗ ಬಂದಂತ ಪ್ರತಿಯೊಬ್ಬ ಶಾಸಕರು ಕೂಡ ಇವತ್ತು ಮಾಡಿದ್ರೆ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ನಿರುದ್ಯೋಗ ಸಂಸ್ಥೆ ಅಟ್ಲೀಸ್ಟ್ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಕಡಿಮೆ ಆಗ್ತಾ ಇತ್ತು ಇವತ್ತು ಸ್ಟಾರ್ಟ್ ಆಗಿದೆ ದೇವಮೌಲೆಯಲ್ಲಿ ಅಂತ ಕೋಲಾರ ಈ ಜಿಲ್ಲೆಯ ಎಲ್ಲ ಭಾಗಗಳಲ್ಲೂ ಕೂಡ ನಮ್ಮ ಗೌತಮ್ ಅಣ್ಣವರು ಕೆಲವೇ ಹಂತದಿಂದ ಅವರು ಪರಾಜಿದ್ದಾರೆ ಅವರು ಈ ತಾಲೂಕಿನ ನಮ್ಮ ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳಲ್ಲೂ ಕೂಡ ನಮ್ಮ ಸರ್ಕಾರ ಇರೋದ್ರಿಂದ ಎಂಟು ತಾಲೂಕುಗಳಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ನೀವೆಲ್ಲರೂ ಸೇರಿ ನಾಯಕರು ನಮ್ಮ ಜಿಲ್ಲಾ ನಾಯಕರು ಇದ್ದೀರಿ ನಮ್ಮ ಶಾಸಕರು ಇವರೆಲ್ಲ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಪ್ರತಿಯೊಂದು ತಾಲೂಕು ಹಂತ ಹಂತವಾಗಿ ದಯವಿಕ್ತಿ ಮಾಡಿಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ ಸ್ನೇಹಿತರೆ ಅದು ನಮ್ಮ ನಿರುದ್ಯೋಗಿ ಯುವತಿ ಯುವಕರಿಗೆ ಮನಸ್ಸು ಒಂದು ವಿಷಯ ವಿಷಯ ಇಷ್ಟಪಡ್ತೇನೆ ಇವತ್ತು ನೀವು ಬಿ ಎ ಬಿ ಎಸ್ ಸಿ ಎಂ ಬಿ ಎ ಬಿ ಬಿ ಎ ಮಾಡಿಕೊಂಡು ಇಷ್ಟು ಸಾವಿರ ಜನ ಇವತ್ತು ಬಂದು ಮನೆಯಲ್ಲಿ ಮನೆಯಲ್ಲಿ ಕೂತಿದ್ದೀರಾ ನಿಮ್ಮನ್ನ ಹೆತ್ತು ಹೊತ್ತು ಸಾಕಿದಂತ ತಂದಾಯಿತ ಆದ್ರಿಗೆ ನೀವೊಂದು ಋಣ ಇದು ಒಳ್ಳೆಯ ಸದುಪಯೋಗ ಈ ಸದುಪಯೋಗನ ನೀವೆಲ್ಲರೂ ಕೂಡ ದಯವಿಟ್ಟು ಒಂದು ಕಂಪ್ನಿಯಲ್ಲಿ ಹೋದ್ರೆ ನೀವು ಇದು ಕೆಲಸವಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಕಂಪ್ನಿಯಲ್ಲಿ ಕೂತಿದೆ ಕೂತಿದ್ದೀವಿ ಎಪ್ಪತ್ತರಿಂದ ಎಂಬತ್ತು ಕಂಪ್ನಿಗಳು ಕೂತಿದೆ ಆರು ಗಂಟೆವರೆಗೂ ಸಮಯ ಇದೆ ಎಲ್ಲಾ ಕಡೆ ಹೋಗಿ ಎಲ್ಲಿ ಭರ್ತಿ ಹಾಕ್ತಿರೋ ಅಲ್ಲಿ ನೀವು ಭರ್ತಿ ಹಾಕುವಂತ ಕೆಲಸ ಮಾಡ್ಬೇಕು ನೀವು ಎಸ್ ಎಲ್ ಸಿ ಫೇಲ್ ಆದಂತಹ ಮಕ್ಕಳಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಫುಲ್ ತಗೋಬೇಕು ಇಂಥ ಕಾರ್ಯಕ್ರಮ ಮುಂದೆ ಬರ್ತಕ್ಕಂಥ ವರ್ಷಗಳಲ್ಲಿ ಮಾಡಬೇಕು ಪ್ರತಿ ವರ್ಷನೂ ಮಾಡಬೇಕನ್ನೇ ನಮ್ಮ ಆಸೆ ಒಬ್ಬ ಶಾಸಕರಾಗ್ಬಿಟ್ರೆ ಇಲ್ಲಿ ಬರೀ ನೀವು ತಾಲೂಕು ಅಭಿವೃದ್ಧಿ ಕೆಲಸಗಳೆಲ್ಲ ತಾಲೂಕಿನ ಜನತೆ ಅಭಿವೃದ್ಧಿ ಆಲೋಚನೆ ಮಾಡ್ಬೇಕು ದಯವಿಟ್ಟು ನಮ್ಮ ಶಾಸಕರು ಯಾರೇ ಆಗ್ಲಿ ಆದ್ರೆ ಮೇನು ಇವತ್ತು ಈ ಉದ್ಯೋಗ ಮೇಳ ಅನ್ನೋದು ಒಬ್ಬ ವ್ಯಕ್ತಿ ಒಬ್ಬ ಯುವಕ ಈ ಒಂದು ಉದ್ಯೋಗ ಪಡ್ಕೊಂಡ್ರೆ ಡಿಗ್ರಿ ಆಗಿರ್ತಕ್ಕಂಥ ವ್ಯಕ್ತಿ ಇಪ್ಪತ್ತೈದರಿಂದ ಮೂವತ್ ಸಾವಿರ ಬರುವ ಸಂಬಳ ಬರುತ್ತೆ ಅದು ಪಾಕ್ಸ್ ಆಗ್ಬಹುದು ನಮ್ಮ ಹೂಡ ಆಗ್ಬಹುದು ಅಥವಾ ಟಾಟಾ ಆಗ್ಬಹುದು ಇಂತಹ ಕಂಪನಿಗಳಲ್ಲಿ ಉದ್ಯೋಗ ಪಡ್ಕಂಡ್ರೆ ಮನೇಲಿರ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ ತಂಗಿ ಆಗಿರ್ಬೋದು ಅಣ್ಣ ಆಗಿರ್ಬೋದು ಎಷ್ಟು ಅನುಕೂಲ ಆಗುತ್ತೆ ಈ ತರ ಅಭಿವೃದ್ಧಿ ಪಡಿಸಕ್ಕಂಥ ಕೆಲಸ ಎಲ್ಲರೂ ಮಾಡಬೇಕಾಗುತ್ತೆ ಆತ ಒಂದು ಕಾರ್ಯಕ್ರಮವನ್ನ ಬೃಹತ್ ಉದ್ಯೋಗ ಮೇಳವನ್ನ ಇವತ್ತು ನಮ್ಮ ಆದ್ರೆ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅವ್ರಿಗೆ ಮತ್ತೆ ನಮ್ಮ ನಿಮ್ಮೆಲ್ಲರ ಬರುವಾಗ ಕೂಡ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ ನೀವೆಲ್ಲ ಕೂಡ ಇಲ್ಲಿ ಆಗದೆ ಇರ್ತಕ್ಕಂಥವ್ರ ಯಾರಿಗಾದ್ರೂ ತೊಂದರೆ ಆಗಿದ್ರೆ ದಯವಿಟ್ಟು ಹೇಳಿದಾರೆ ಆದರೆ ಆಲ್ರೆಡಿ ಹೇಳಿದ್ದಾರೆ ನೀವು ಬಂದಿಲ್ಲಿ ಮತ್ತೆ ಮೆನ್ಷನ್ ಮಾಡಬಹುದು ಇಲ್ಲ ಅದಕ್ಕೆ ಸಿಬ್ಬಂದಿ ಇದೆ ನಮ್ಮ ಸರಜ್ಞೇಗೌಡರಾಗಿರ್ಬೋದು ಭಾಶಂಕರ್ ಆಗಿರ್ಬೋದು ಮಂಜುನಾಥ್ ಆಗಿರಬಹುದು ಇವರೆಲ್ಲ ಕೂಡ ಒಂದು ಭೀಮ್ ಇದೆ ಅವರ ಹತ್ರ ಮುಖ್ಯವಾಗಿ ಮಾಡಿ ನಮ್ಮ ನಿಧಿ ನನ್ನ ಹುಡುಗ ಅವ್ರ ಹತ್ರ ಲಿಸ್ಟ್ ಇದೆ ಅವರನ್ನು ಕೂಡ ನೀವು ಸಂಪರ್ಕಿಸಬಹುದು ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ನಾಯಕರಿಗೆ ಎಲ್ರಿಗೂ ಇರಲಿ ಬರ್ತಕ್ಕಂಥ ದಿನಗಳಲ್ಲಿ ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಇದನ್ನು ಮುಂದೆ ತಗೊಂಡೋಗ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಇದೆಲ್ಲ ನೀವು ಒಳ್ಳೇದ ಕೆಟ್ಟದ ದಯವಿಟ್ಟು ಹೇಳ್ಬೇಕು ನೀವೆಲ್ಲ ಒಳ್ಳೆದೇ ಕೆಟ್ಟದ ಈ ಕಾರ್ಯಕ್ರಮ ಯಾಕೆ ಬಾಯಿ ಬರ್ತಾ ಇಲ್ವಾ ನಿಮ್ಗೆ ದಯವಿಟ್ಟು ಹೇಳಿ ಒಳ್ಳೇದೇ ತಾನೇ ಇಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಮಹಾನ್ ಭಾವರು ಅದು ಹಿರಿ ವ್ಯಕ್ತಿರೋ ಕಿರಿ ವ್ಯಕ್ತಿರೋ ಬಹಳಷ್ಟು ಸರಿ ನಮ್ಗೆ ತೊಂದರೆ ಆಗಿದೆ ನಾಲ್ಕು ಬಾರಿ ಅವ್ರು ಮಾಡಿರ್ತಕ್ಕಂಥ ವೆಬ್ಸೈಟ್ ಅನ್ನ ಲಾಕ್ ಮಾಡಿಸಿದ್ದಾರೆ ಆ ಪುಣ್ಯಾ ದೇವ್ರ ಒಳ್ಳೇದು ಮಾಡಲಿ ನಾವು ಕಣ್ಮುಂದೆ ನೋಡ್ತೀವಿ ಆ ವ್ಯಕ್ತಿ ಯಾರಂತ ಒಂದೇ ಬರ್ತಾರೆ ಕೊನೆಗೆ ನಮ್ಮ ಹತ್ರನೇ ಬರ್ತಾರೆ ದಯವಿಟ್ಟು ಪತ್ರಕರ್ತರ ಬರೀಬೇಕು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡುವಾಗ ಅಡ್ಡಿ ಆತಂಕ ಮಾಡ್ತಾರಲ್ಲ ಅವ್ರಿಗೆ ಬರ್ತಕ್ಕಂಥ ಲಾಭ ಏನು ನಮ್ಗೆ ಅರ್ಥ ಆಗ್ತದೆ ಆದ್ರೂ ಕೂಡ ಅವರ ಕೆಲಸ ಬಿಟ್ಟಿಲ್ಲ ಆ ಟೀಮ್ ಆ ಕೆಲಸ ಬಿಟ್ಟಿಲ್ಲ ರಾತ್ರಿ ಇವತ್ತು ಲಾಕ್ ಮಾಡೋದಷ್ಟು ಅರ್ಧ ಗಂಟೆಗೆ ಲಾಕ್ ನಿಮಿಷಗೆ ಆರು ಜನ ಆಗಿದ್ದಾರೆ ಏಳು ಜನ ಆಗಿದೆ ಸೆಕೆಂಡ್ ಮೂರು ಜನ ಭರ್ತಿ ಮಾಡ್ಕೊಂಡಿದಾಗ ಲಾಗಿನ್ ಮಾಡಿದ್ದಾರೆ ಆದ್ರೆ ಯಾಕೆ ಹೊಟ್ಟೆ ಕಿಚ್ ಏನ್ ಪಾಪ ಕೆಲಸ ಮಾಡ್ತಾ ಇದೀವ ನಮ್ ತತ್ರ ಅಲ್ಲ ನಮ್ಮ ನಾಯಕರು ಒಳ್ಳೆ ಕಾರ್ಯಕ್ರಮ ರೀ ನಿಮ್ಮ ಹತ್ರ ಯಾರ ಹತ್ರ ಕರ್ಮ ಅಂತ ಬಂದ್ ಕಾಸು ಕಳಿಯಲ್ಲ ನಿಮ್ಮ ಹತ್ರ ಅವರು ಸ್ವಂತದಿಂದ ಇಷ್ಟು ಕೆಲಸ ಮಾಡಿದ ನಮ್ ನಾಯಕರೆಲ್ಲ ಸೇರಿ ಇಂತ ಒಂದು ಒಳ್ಳೆ ಕರ್ನಾಟಕ ಮಾಡ್ತಾ ಇದ್ದಾರೆ ನಮ್ ಯುವಕರು ದುಡಿತಾ ಇದ್ದಾರೆ ಅವ್ರು ನೀವು ತೊಂದರೆ ಮಾಡ್ತೀರ ಮಾಡಲ್ಲ ದಯವಿಟ್ಟು ತಪ್ಪಾ ಕ್ಷಮೆ ಇರಲಿ ಈ ಕಾರ್ಯಕ್ರಮ ಮುಂದೆ ಸಾಗಲಿ ಹೀಗೆ ಆರೋಗ್ಯ ಶಿಬಿರ ಜೊತೆಗೆ ಅಣ್ಣ ದಯವಿಟ್ಟು ನಮ್ಮ ರೈತರ ಸಮಸ್ಯೆ ಬಗ್ಗೆ ಇಂತ ಒಂದು ಕಾರ್ಯಕ್ರಮ ನೀವು ನೀವೆಲ್ಲರೂ ಕೂಡ ದಯವಿಟ್ಟು ತಮ್ಮಲ್ಲಿ ಬರ್ವಿ ರೈತರ ಕಷ್ಟ ಎಷ್ಟಿದೆ ಅಂತ ಯಾರಿಗೂ ಗೊತ್ತೇ ಇಲ್ಲ ಪ್ರತಿ ಒಂದು ಹಂತದಲ್ಲೂ ಕೂಡ ಹಾಳಾಗ್ತಾ ಇರ್ತಾರೋ ನೇನ್ ಹಾಕ್ ಕೊಡ್ತಾ ಇರ್ತಾರೋ ವಿಷಯ ಕುಡಿತಕ್ಕಂಥ ಒಬ್ಬ ರೈತ ಮಾತ್ರ ಯಾವುದೇ ಡಿಪಾರ್ಟ್ಮೆಂಟ್ ಲಾಸ್ ಹಾಕ್ಬಿಟ್ರೆ ನಿಲ್ಲಿಸ್ಬಿಡ್ತಾರೆ ಆದ್ರೆ ನಮ್ಮ ರೈತ ಅಭಿಜನ ಇದೆಯಲ್ಲ ಅವರು ಕೆಲಸ ಮಾಡ್ತಕ್ಕಂಥ ಒಂದೇ ಒಂದು ರೈತರ ಕೆಲಸ ದಯವಿಟ್ಟು ಇಂತ ಒಂದು ಕಾರ್ಯಕ್ರಮವನ್ನ ತಾವೆಲ್ಲ ನಾಯಕರು ಸೇರಿ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಲ್ಲಿ ನಿಲ್ಲಿಸ್ಬೇಕಂತ ಹೇಳಿ ಎಲ್ಲ ಕೂಡ ನಾನು ಗೌರವಪೂರ್ಣವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಈ ಕಾರ್ಯಕ್ರಮಕ್ಕೆ ನಮಗೂ ಕೂಡ ಬರಮಾಡಿ ಎರಡು ಮಾತಾಡೋದಕ್ಕೆ ಅನುಕೂಲ ಕೊಟ್ಟಂತ ನಮ್ಮ ಗೌರವಾನ್ವಿತ ಎಲ್ಲಾ ನಾಯಕರಿಗೂ ಇರ್ತಕ್ಕಂಥ ನಾಯಕರು ಹಾಗೂ ಯುವಕ ಯುಗ ಯುವಕ ಯುಗತರಿಗೆ ಉದ್ಯೋಗ ಸಿಗಲಿ ಆಗ ಘೋಷಣೆ ಮಾಡಿದ್ರು ಗೌತಮಣ್ಣವ್ರು ಹಾಗೂ ನಮ್ಮ ಮಂಜಣ್ಣವರ ಮಂಜಣ್ಣ ಮಾತಾಡ್ತಾರೆ ಈಗ ನಮ್ಮ ನಾಯ ಹದಿನಾಯಣ್ಣವರು ಹತ್ತು ಸಾವಿರ ನೀವೇ ಕಡಿಮೆ ಬಂದಿರ್ತಕ್ಕಂಥ ಕಾಣಿಸ್ತಾ ಇದೆ ಈಗಾಗ್ಲೇ ಸರ್ ಲಾಗಿನ್ ಅಲ್ಲಿ ನಾಲ್ಕು ಸಾವಿರ ಆಗಿದೆ ವೆಬ್ಸೈಟ್ ಅಲ್ಲಿ ನಾಲ್ಕ್ ಸಾವಿರ ಆಗಿದೆ ಇನ್ನು ಬರ್ತಕ್ಕಂಥ ಟೈಮ್ ಇದೆ ಆರು ಗಂಟೆವರೆಗೂ ಟೈಮ್ ಇದೆ ಹತ್ತು ಸಾವಿರ ಜನಕ್ಕೆ ನಿಮಗೆ ಉದ್ಯೋಗ ಇವತ್ತು ಕೊಡೋದಕ್ಕೆ ಎಪ್ಪತ್ತು ಕಂಪನಿಗಳು ಇಲ್ಲಿ ಇದೆ ನೀವೇನೇ ಆತಂಕ ಪಡಬೇಕಾಗಿಲ್ಲ ಇದು ಕಡಿಮೆ ಆದ್ರೂ ಕೂಡ ನೆಕ್ಸ್ಟ್ ಈ ಕಾರ್ಯಕ್ರಮ ಮಾಡುವಂತ ಕಾರ್ಯಕ್ರಮ ಮಾಡ್ತಾರೆ ಅಷ್ಟು ಧೈರ್ಯಶಾಲಾಗಿದೆ ನಮ್ಮ ಗೌ ನಮ್ಮ ಅಣ್ಣನಣ್ಣವರು ಅವರಿಗೆ ಮತ್ತೊಮ್ಮೆ ಒಂದ್ ಸುತ್ತ ಈ ಕಾರ್ಯಕ್ರಮ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದ್ ಸುತ್ತ ನಾನು ಎರಡು ಮಾತು ಕೊಡ್ತಾ ಇದ್ದೀನಿ ಜೈ ಭೀಮ್ जय कांग्रेस